Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
RSS ban ಮಾಡುವಂತೆ ಸಿಎಂಗೆ Priyank Kharge ಪತ್ರ ಬರೆದಿದ್ದಾರೆ. ದ್ವೇಷ ಬಿತ್ತುವ ವಿಭಜಕಗಳು ತಲೆ ಎತ್ತಿದಾಗ ನಿಗ್ರಹಿಸಬೇಕು, ಸಮಾನತೆ ಏಕತೆಯ ಸಂವಿಧಾನವು ಅಧಿಕಾರವನ್ನ ನೀಡುತ್ತೆ. ಸಿಎಂ Siddaramaiah ಅವರಿಗೆ ಸಚಿವ Priyank Kharge ಒಂದು ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದ ಸಾರಾಂಶವನ್ನ ನೀವು ಗಮನಿಸಬಹುದು. RSS ಹೆಸರಿನ ಸಂಘಟನೆ ಸರ್ಕಾರಿ ಜಾಗ ಬಳಸಿ ಶಾಖೆಯನ್ನ ನಡೆಸ್ತಾ ಇದೆ. ಸಚಿವ Priyank Kharge ಅವರು ಬರೆದಿರುವಂತಹ ಪತ್ರದಲ್ಲಿ ಉಲ್ಲೇಖ ಆಗಿರುವಂತಹ ಅಂಶ ಇದು. ಮಕ್ಕಳು, ಯುವ ಸಮುದಾಯಕ್ಕೆ ನಕಾರಾತ್ಮಕವಾದಂತಹ ಭಾವನೆಯನ್ನ ಮೂಡಿಸ್ತಾ ಇದೆ RSSನ ಕೆಲ ವಿಭಜಕಗಳು. ಇನ್ನು ಸಂವಿಧಾನಕ್ಕೆ ವಿರುದ್ಧವಾಗಿ ನಕಾರಾತ್ಮಕ ಆಲೋಚನೆಯನ್ನ ತುಂಬಲಾಗ್ತಾ ಇದೆ ಇದ್ರ ಮೂಲಕ. ಹೀಗಾಗಿ ಖಾಕಿ ಅನುಮತಿ ಪಡೆಯದೆ ದೊಣ್ಣೆ ಹಿಡಿದು ಆಕ್ರಮಣಕಾರಿ ಪ್ರದರ್ಶನ ಮಾಡ್ತಿದ್ದಾರೆ. ಈ ಮೂಲಕ ಮಕ್ಕಳು, ಯುವ ಜನರ ಮೇಲೆ ಕೂಡ ದುಷ್ಪರಿಣಾಮ ಬೀರಲಾಗ್ತಾ ಇದೆ. ಇದು ಮಕ್ಕಳು ಹಾಗೂ ಯುವ ಸಮುದಾಯ ಸಮಾಜದ ಸ್ವಾಸ್ಥ್ಯ ಕೆಡಿಸುವಂತಹ ಒಂದು ವಾತಾವರಣ, ಅದರ ಪ್ರಶ್ನೆ ಇದು. ಹೀಗಾಗಿ ಸರ್ಕಾರಿ ಶಾಲೆಗಳು ಸರ್ಕಾರದ ಅನುದಾನಿತ ಶಾಲೆಗಳಾಗಿದ್ದಾವೆ. ಜೊತೆಗೆ ಮೈದಾನಗಳಿರ್ಬೋದು, ಉದ್ಯಾನವನಗಳಿರ್ಬೋದು, ಮುಜರಾಯಿ ಇಲಾಖೆ, ದೇಗುಲ, ಅಂದ್ರೆ ಎಲ್ಲೆಲ್ಲಿ RSS ಗೆ ಸಂಬಂಧಪಟ್ಟಂತೆ ಬ್ಯಾನರ್ ಹಾಕಬಾರ್ದು, ಫ್ಲೆಕ್ಸ್ ಹಾಕಬಾರ್ದು, ಏನೇ ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳು, ಚಟುವಟಿಕೆಗಳು ನಡಿಬಾರ್ದು ಅನ್ನೋದಕ್ಕೆ Priyank Kharge ಅವರು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಪುರಾತತ್ವ ಇಲಾಖೆಯ ಸ್ಥಳಗಳಲ್ಲೂ ಕೂಡ RSS ನಿಷೇಧವನ್ನ ಹೇರಬೇಕು. ಸರ್ಕಾರಿ ಸ್ಥಳಗಳಲ್ಲಿ RSSShakha ಹೆಸರಲ್ಲಿ ಚಟುವಟಿಕೆಗಳನ್ನ ನಿಷೇಧ ಮಾಡಬೇಕು. RSS ban ಮಾಡುವಂತೆಯೇ ಸಿಎಂಗೆ Priyank Kharge ಅವರು ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದಲ್ಲಿ ಏನೇನ್ ಸಾರಾಂಶ ಇದೆ ಅನ್ನೋದನ್ನು ಕೂಡ ಪತ್ರದ ಪ್ರತಿಯ ಜೊತೆಗೆ ಅಂಶಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಎಲ್ಲೆಲ್ಲಿ ಸರ್ಕಾರಿ ಶಾಲೆಗಳಿರ್ತವೆ, ಸರ್ಕಾರಿ ಅನುದಾನಿತ ಶಾಲೆಗಳಿರ್ತವೆ, ಮತ್ತೆ ಯುವ ಸಮುದಾಯ ಭಾಗಿಯಾಗುವಂಥ ಕಾರ್ಯಕ್ರಮಗಳಿರ್ಬೋದು, ಮತ್ತೆ ಒಂದಷ್ಟು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಿರ್ಬೋದು, ಅಲ್ಲಿ ಈ RSSನ ಬ್ಯಾನರ್ ಹಾಕೋದಿರ್ಲಿ ಅಥವಾ ಫ್ಲೆಕ್ಸ್ ಹಾಕೋದಿರ್ಲಿ, RSSನವ್ರು ಬಂದು ಏನಾದರೂ ಒಂದು ಕಾರ್ಯಕ್ರಮ ನಡೆಸ್ತೀವಿ ಅನ್ನೋದಾದ್ರೆ ಅದಕ್ಕೆ ಅನುಮತಿಯನ್ನ ಕೊಡಬಾರ್ದು. ಜೊತೆಗೆ ಪೊಲೀಸರ ಅನುಮತಿಯನ್ನ ಪಡ್ಕೊಳ್ದೆ ಎಲ್ಲೂ ಕೂಡ ಇವರು ಕಾರ್ಯಕ್ರಮಗಳನ್ನ ನಡೆಸಬಾರ್ದು. ಒಟ್ನಲ್ಲಿ RSS ಒಂದಷ್ಟು ವಿಷಬೀಜ ಬಿತ್ತುವಂತ ಕೆಲಸವನ್ನ ಮಾಡ್ತಾ ಇದೆ. ಜನ ಸಮುದಾಯದಲ್ಲಿ, ಯುವ ಸಮುದಾಯದಲ್ಲಿ, ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಒಂದಷ್ಟು ಭಾವನೆಗಳನ್ನ ಕೆರಳಿಸುವಂತ ಕೆಲಸವನ್ನ, ಬೇಡದೇ ಇರುವಂತ ವಿಚಾರಗಳನ್ನ ತುಂಬುವಂತ ಕೆಲಸ ಮಾಡ್ತಿದೆ. ಹೀಗಾಗಿ RSSನ ನಿಯೋಜಿತ ಕಾರ್ಯಕ್ರಮಗಳಾಗ್ಲಿ ಅಥವಾ RSS ಏನಾದರೂ ಒಂದಷ್ಟು ಚಟುವಟಿಕೆಗಳಲ್ಲಿ ನಾವು ಭಾಗಿಯಾಗಬೇಕು ಅಂತಾನೋ ಕಾರ್ಯಕ್ರಮ ಮಾಡಬೇಕು ಅಂತಾನೋ ಕೇಳಿದ್ರೆ ಅದಕ್ಕೆ ಅನುಮತಿ ಕೊಡಬಾರ್ದು ಅಂತೇಳಿ ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದ ಮೂಲಕ RSS ವಿರುದ್ಧವಾಗಿ ಒಂದಷ್ಟು ಆಕ್ರೋಶವನ್ನ ಹೊರಹಾಕಿರೋದು ಸಚಿವ Priyank Kharge ಅವರು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಸಿಎಂ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ, RSSನ ಕಾರ್ಯಕ್ರಮಗಳಿಗೆ ಹಾಗಾದ್ರೆ ನಿಷೇಧ ಹೇರ್ತಾರ, ಅದೇ ಸದ್ಯದ ಕುತೂಹಲ.